ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಫ್ರಾಡ್ ಕಾಲ್ ಬಗ್ಗೆ ನಿಮಗೆ ಹೇಳಲಿಕ್ಕೆ ಹೋಗ್ತಿದ್ದೇನೆ. ನನಗೆ ಇವತ್ತೊಂದು ಕಾಲ್ ಬಂದಿದೆ, ಅಂದರೆ ಫ್ರಾಡ್ ಕಾಲ್ ಅದು. ನೀವು ಐದು ಜನ ಲಕ್ಕಿ ಪರ್ಸನಲ್ಲಿ ನೀವು ಒಬ್ಬರಾಗಿದ್ದೀರಾ ಅಂತ. ನೀವೇನು ಮಾಡಬೇಕಂದ್ರೆ 1900 ರೂಪಾಯಿ ಕೊಟ್ಟು ನಾವು ಒಂದು ಪೋಸ್ಟ್ ಆಫೀಸಿಗೆ ಒಂದು ಸ್ಯಾಮ್ಸಂಗ್ ಯಾವುದು M34, M35 ಒಂದು ಫೋನ್ ಕಳಿಸ್ತೇನೆ. ಅದಕ್ಕೆ ಆನ್ಲೈನಲ್ಲಿ ಒಂದು 22,000 ಉಂಟು. ನೀವು ಅದನ್ನು ಪೋಸ್ಟ್ ಆಫೀಸಲ್ಲಿ ನಾವು ಕಳಿಸ್ತೇವೆ. ನಮ್ಮದು ಆಫೀಸ್ ಬೆಂಗಳೂರಲ್ಲಿರೋದು. ನೀವು ಅದನ್ನು ತಗೊಳ್ಬೋದು ಬರೀ 1900 ರೂಪಾಯಿಗೆ. ನೀವು ಐದು ಜನ ಲಕ್ಕಿ ಪರ್ಸನಲ್ಲಿ ನೀವು ಒಬ್ಬರು ಆಗಿದ್ದೀರಾ ಅಂತ. ಈ ಥರ ಯಾರಾದರೂ ನಿಮಗೆ ಕಾಲ್ ಮಾಡಿದರೆ ಒಂದು ಅವರಿಗೆ ರೆಸ್ಪಾನ್ಸ್ ಮಾಡಬೇಡಿ. ಕಾಲ್ ಬಂದ ತಕ್ಷಣವೇ ಈ ಥರ ಯಾರಾದರೂ ಹೇಳಿದರೆ ಕಟ್ ಮಾಡಿ. ಇಲ್ಲಾಂದರೆ ನೀವು 100% ಮೋಸ ಹೋಗ್ತೀರ. ಇದು ಈಗ ನಾವು ಒಂದು ಪೋಸ್ಟ್ ಆಫೀಸಲ್ಲಿ ಒಂದು ಐಟಮ್ ಸಿಗ್ನೇಚರ್ ಹಾಕಿ ರಿಸೀವ್ ಆದಮೇಲೆ ಯಾವುದೇ ರಿಟರ್ನ್ ಆಪ್ಷನ್ ಇರೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಮೊಬೈಲ್ ಸೈಜಿನ ಯಾವುದಾದ್ರೂ ಚಾರ್ಜರ್ ಆಗಲಿ ಯಾವುದಾದ್ರೂ ನಿಮಗೆ ಅದರಲ್ಲಿ ಕಳಿಸ್ತಾರೆ. ಈ ಥರ ಕಾಲ್ ಬಂದರೆ ಯಾರು ರಿಸೀವ್ ಮಾಡಲಿಕ್ಕೆ ಹೋಗಬೇಡಿ. ನಾನು ನಿಮಗೆ ಅವ್ರದ್ದು ಕಾಲ್ ರೆಕಾರ್ಡ್ ಹಾಕ್ತೇನೆ. ಇದ್ರ ಬಗ್ಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಯಾರು ಈ ಥರ ಮೋಸಕ್ಕೆ ಯಾರು ಒಳಗಾಗಬೇಡಿ. ಈ ಥರ ಮೋಸ ಮಾಡುವವರು ತುಂಬ ಜನ ಇರ್ತಾರೆ. ಮೊಬೈಲ್ನ ಆಸೆಗೋಸ್ಕರ ಈ ಥರ ಮೋಸ ಹೋಗಬೇಡಿ. ಈ ನೋಡಿ, ಈಗ ಸ್ಕ್ರೀನ್ ಅಂದರೆ ಅವರ ಕಾಲ್ ರೆಕಾರ್ಡ್ ಆಗ್ತಿದ್ದೇನೆ. ಈ ವಿಡಿಯೋ ಫುಲ್ ನೋಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ.
ಸರ್ ನಮಸ್ಕಾರ, ನಾವು RPM marketing company ಅಂತ ಆಫರ್ ಇದೆ ಸರ್. ಈ ನಂಬರ್ ಒಂದು ಲಕ್ಕಿ ನಂಬರ್ ಆಗಿ ಸೆಲೆಕ್ಟ್ ಆಗಿ.
ಹಾಂ, ಎಂತ ಆಫರ್ ಮೇಡಮ್?
ಆಫರ್ ಏನಂತಂದ್ರೆ ಒಂದು Samsung Galaxy 5G M34 screen touch mobile.
ಹಾಂ.
Box set sir ಇದು, ಹೆಡ್ಸೆಟ್, ಚಾರ್ಜರ್ ವೈರು, ಪವರ್ bank ಇರುತ್ತೆ ಸರ್ ಇದರಲ್ಲಿ.
ಹಾಂ ಮೇಡಮ್.
ಸರ್ ಕಳಿಸ್ಕೊಟ್ರೆ ಇಷ್ಟು ಐಟಮು ನಿಮ್ಮ ಪೋಸ್ಟ್ ಆಫೀಸ್ಗೆ ಬರೋದು ಒಂದು ವಾರ ಆಗತ್ತೆ.
ಹಾಂ.
ಒಂದು ವಾರದ ನಂತರ 1900 ರೂಪಾಯಿ ಮಾತ್ರ ಕಟ್ಟಿ ಸೈನ್ ಹಾಕಿ ಪಾರ್ಸಲ್ ತಗೊಂತೀರಾ ಪೋಸ್ಟ್ ಆಫೀಸಲ್ಲಿ.
ಹಾಂ. ಹಾಂ, ತಗೊಳ್ಬೋದು ಮೇಡಮ್. ಎಂತ ಅದು, ಯಾವ ಲೆಕ್ಕದಲ್ಲಿ ಮೇಡಮ್?
ಇದು ಬಂದ್ಬಿಟ್ಟು ಸರ್, ನಮ್ಮ ಕಂಪ್ನಿ ಕಡೆಯಿಂದ ವರ್ಷಕ್ಕೊಮ್ಮೆ ಒಂದು ಐದು ಜನ ಲಕ್ಕಿ ನಂಬರ್ ಸೆಲೆಕ್ಟ್ ಮಾಡ್ಕೊಂಡು ಐದು ಜನಕ್ಕೆ ನಾವು ಆ ಕಂಪ್ನಿ ಕಡೆಯಿಂದ ಆದಷ್ಟು ಕಮ್ಮಿ ಬೆಲೆಯಲ್ಲಿ ಆಫರ್ ಎಲ್ಲ ಕಳಿಸ್ತೀವಿ ಸರ್.
ಹಾಂ. ಹಾಂ.
ಹಂಗಾಗಿ ಈ ವರ್ಷ ನಿಮ್ಗೂ ಒಂದು ಲಕ್ಕಿ ನಂಬರ್ ಆಗಿ ಸೆಲೆಕ್ಟ್ ಆಗಿ ಕಳಿಸ್ತಾ ಇದೀವಿ. ಕಳಿಸ್ಕೊಟ್ರೆ ತಗೊಂತೀರಾ ಪೋಸ್ಟ್ ಆಫೀಸಲ್ಲಿ ಬಂದ ನಂತರ?
ಹಾಂ, ತಗೊಳ್ಬೋದು ಮೇಡಮ್.
ಓಕೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂತ.
ಕಿರಣ?
ಹಾಂ.
ಕಿರಣ್ ಅವರೇ ಸರ್, ನಿಮ್ಮ ತಂದೆ ಹೆಸರು?
ತಂದೆ ಹೆಸರಾ?
ಹಾ.
ತಂದೆ ಹೆಸರೆಲ್ಲ ಎಂತಕ್ಕೆ ಮೇಡಮ್? ಡೈರೆಕ್ಟ್ ಕಳಿಸಿ.
ಸರ್, ಡೈರೆಕ್ಟ್ ಕಳ್ಸಕ್ಕೆ ಇವಾಗ ನಿಮ್ಮ ಪೋಸ್ಟ್ ಆಫೀಸ್ಗೆ ಬರುತ್ತಲ್ಲ, ಪೋಸ್ಟ್ ಆಫೀಸಲ್ಲಿ ಪಾರ್ಸಲ್ ಬಂದ ಮೇಲೆ ಅದು ನಿಮ್ಮ ನೀವೇ ಅಂತ ಐಡೆಂಟಿಫೈ ಬೇಕಲ್ವಾ ಸರ್ ಅವ್ರಿಗೆ?
ಹಾಂ. ಅದು ಯಾವುದು ಮೊಬೈಲ್ ಯಾವುದು ಮೇಡಮ್?
Samsung Galaxy sir.
ಯಾವುದು Galaxy model?
M34, Samsung Galaxy M34 screen touch mobile.
ಹಾಂ.
Box piece set ಆಗಿರೋದ್ರಿಂದ ಹೆಡ್ಸೆಟ್, ಚಾರ್ಜರ್ ವೈರು, ಒಂದು ವರ್ಷ ವಾರಂಟಿ ಕಾರ್ಡ್ ಇರುತ್ತೆ ಸರ್ ಅದರಲ್ಲಿ.
ಹಾಂ, ಆ್ಯಂಡ್ರಾಯ್ಡ್ ಫೋನಲ್ಲ?
ಹೌದು ಸರ್. ಕಳ್ಸೋದಾ?
1900?
ಹಾಂ.
ಎಷ್ಟು 1900?
ಅಷ್ಟೇ ಸರ್, 1900 ಮಾತ್ರ.
ಹಾಂ, ಅದು ಪೋಸ್ಟ್ ಆಫೀಸಿಗೆ ಬರ್ತದಲ್ಲ?
ಹೌದು ಸರ್.
ಹಾಂ, ಆಯಿತು, ಬೇಕು ಮೇಡಮ್.
ಓಕೆ ಸರ್, ಡಿಸ್ಟಿಕ್ ಯಾವ್ದು ಬರುತ್ತೆ ನಿಮ್ಮದು?
ನಮ್ಮದು ಕುಡ್ಲ.
Kudla, Kudla taluk, district?
District Dakshina Kannada.
Dakshina Kannada ಡಿಸ್ಟಿಕ್ಕಾ?
ಹೌದು.
ಕೂಡ್ಲಗಿ ತಾಲೂಕು.
ಅಲ್ಲ, ತಾಲೂಕು ಸುಳ್ಯ.
ಸುಳ್ಯ.
ಸುಳ್ಯ ಅಲ್ಲ, ಅದು ಸುಳ್ಯ.
ಸುಳ್ಯ. ಓಕೆ ಸರ್, ನಿಮ್ಮೂರು ಯಾವುದು, ಹಳ್ಳಿ?
ನಮ್ಮದು ಬೆಳ್ಳಾರೆ.
ಬಳ್ಳಾರಿ.
ಬಳ್ಳಾರಿ ಅಲ್ಲ, ಬೆಳ್ಳಾರೆ.
ಬೆಳ್ಳಾರಿ.
ಬೆಳ್ಳಾರೆ.
ಬೆಳ್ಳಾರಿ.
ಹಾಂ, ಬೆಳ್ಳಾರೆ.
ಓಕೆ ಸರ್, ಪೋಸ್ಟ್ ಯಾವ್ರಿಗೆ ಬರುತ್ತೆ?
ಪೋಸ್ಟ್ ಆಫೀಸಿಗೆ ಬರ್ತದೆ.
ಆ?
ಪೋಸ್ಟ್ ಆಫೀಸಿಗೆ ಬರ್ತದಲ್ಲ.
ಅದೇ ಸರ್, ಪೋಸ್ಟ್ ಆಫೀಸ್ ಎಲ್ಲಿದೆ, ಯಾವ ಊರಲ್ಲಿದೆ?
ಹಾಗೇನಾ, ಬೆಳ್ಳಾರೆಯಲ್ಲಿ.
ಅದೇ ಪೋಸ್ಟ್ ಪಿನ್ ಕೋಡ್ ಗೊತ್ತಾ?
ಪಿನ್ ಕೋಡ್ ಗೊತ್ತಿಲ್ಲ ಮೇಡಮ್.
ಓಕೆ ಸರ್, ನಿಮ್ಮ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇದು ಬಿಟ್ಟು ಇನ್ನೊಂದು ನಂಬರ್ ಇದೆಯಾ?
ಇಲ್ಲ ಮೇಡಮ್.
ನೋಡಿ ಸರ್, ನಾನು ಹೆಡ್ ಆಫೀಸ್ ಕಡೆಯಿಂದ ಮೇಡಮ್ ಅವ್ರು ನಿಮಗೆ ಕಾಲ್ ಮಾಡ್ತಾರೆ.
ಹಾಂ.
ಕಾಲ್ ಮಾಡಿದಾಗ ಸರ್, ಮತ್ತೊಮ್ಮೆ ಮೇಡಮ್ ಅವ್ರಿಗೆ ಇದೇ ಅಡ್ರೆಸ್ ತಿಳಿಸ್ಬಿಟ್ಟು ಕಳಿಸ್ಕೊಡಿ ಮೇಡಮ್, ಪಾರ್ಸಲ್ ತಗೊಂತೀನಿ ಅಂತ ಹೇಳಿ ಕಳಿಸ್ಕೊಡ್ತಾರೆ, ಓಕೆನಾ?
ಹಾಂ.
ಓಕೆ ಸರ್, ನನ್ನ ಹೆಸರು ಮಾನವಿ ಅಂತ ಸೇವ್ ಮಾಡ್ಕೊಂಡು ಇಟ್ಕೊಂಡಿರಿ.
ಹಾಂ.
ಪೋಸ್ಟ್ ಆಫೀಸ್ ಅಲ್ಲಿ ಬಂದ ನಂತರ ಪಾರ್ಸಲ್ ಪೋಸ್ಟ್ ಆಫೀಸಲ್ಲಿ ಕಾಲ್ ಮಾಡ್ತಾರಲ್ವಾ, ಅವಾಗ ನನ್ಗೆ ಇದೇ ನಂಬರ್ಗೆ ಕಾಲ್ ಮಾಡಿ ಸರ್.
ಹಾಂ.
ನಾನು ನಿಮ್ ಜೊತೆ ಲೈನಲ್ಲೇ ಇರ್ತೀನಿ.
ಹಾಂ.
ಲೈನಲ್ಲಿ ಇರ್ಬೇಕಾದ್ರೆ ಪಾರ್ಸಲ್ ಓಪನ್ ಮಾಡಿ, ಓಕೆನಾ?
ಹಾಂ, ಇಲ್ಲಾಂದರೆ?
ಏನ್ ಇಲ್ಲ ಅಂದ್ರೆ ನಿಮ್ಮ ಅಮೌಂಟ್ ನಿಮ್ಗೆ ರಿಟರ್ನ್ ಇರುತ್ತೆ, ನಮ್ಮ ಪಾರ್ಸಲ್ ನಾವು ರಿಟರ್ನ್ ಹಾಕ್ಸ್ಕೊಂತೀವಿ. ಇಲ್ಲ ಅನ್ನೋ ಮಾತೇ ಇಲ್ಲ ಸರ್ ಅದರಲ್ಲಿ. ಇಲ್ಲ ಅನ್ನೋದಾಗಿದ್ರೆ ನಾನು ನಿಮ್ಗೆ ಸೇವ್ ಮಾಡ್ಕೊಳ್ಳಿ ನಂಬರು, ಸೇವ್ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಲಿಲ್ಲ ನಿಮ್ಗೆ.
ಹೌದು, ತುಂಬ ಕಷ್ಟಪಟ್ಟು ಇದು ಮಾಡ್ತೇನೆ ಮೇಡಮ್, ಮೊಬೈಲ್ಸ್ ಇಲ್ಲ ನಮ್ಮದು.
ಹೌದು ಸರ್, ನಿಮ್ಗೆ ಅಲ್ಲ ಸರ್, ನಿಜ. ನಾವು ಒಂದೊಂದು ರೂಪಾಯಿ ದುಡಿಬೇಕಂದ್ರೆ ಕಷ್ಟ ಹೆಂಗಿರುತ್ತೆ ಅಂತ ನಮಗೂ ಗೊತ್ತು ಸರ್. ನಾವು ರೈತರ ಮಕ್ಳೇ ಸರ್.
ಯಾಕಂದರೆ ನಮ್ಮದು ಇಲ್ಲಿ ಅಲ್ಲಿ ಜನ ನಾವು, ನನ್ನ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ಸ್ ಇಲ್ಲ.
ಹೌದಾ?
ಹಾಂ.
ಓಕೆ ಸರ್, ಆಯ್ತು ಸರ್. ಇದು ಚೆನ್ನಾಗಿರೋ ಮೊಬೈಲ್. ಓಕೆ ಸರ್, ಕಳಿಸ್ಕೊಡ್ತೀವಿ ಸರ್. ಚೆನ್ನಾಗಿರೋ ಮೊಬೈಲೇ ಕಳಿಸ್ಕೊಡ್ತೀವಿ ಸರ್ ನಿಮ್ಗೆ.
ಹೌದಾ? ಅಂದರೆ ದುಡ್ಡು ಹೇಗೆ ಕೊಡೋದು ಮೇಡಮ್, ಅಲ್ಲಿ ಪೋಸ್ಟ್ ಆಫೀಸಲ್ಲಿಯಾ?
ಹಾ. ದುಡ್ಡು ಅಮೌಂಟ್ ಏನು ಇವಾಗ ಕಟ್ಟಬೇಡಿ.
ಹಾಂ. ಹಾಂ.
ಪೋಸ್ಟ್ ಆಫೀಸಲ್ಲಿ ಪಾರ್ಸಲ್ ಬರುತ್ತಲ್ಲ, ಅವಾಗ ಅಮೌಂಟ್ ಕಟ್ಟಿ ಸೈನ್ ಹಾಕಿ ಪಾರ್ಸಲ್ ತಗೊಳ್ಳಿ.
ಹಾಂ. ಅದು ವಾಪಸ್ ರಿಟರ್ನ್ ಆಪ್ಷನ್ ಇಲ್ಲಾದರೆ ಮೇಡಮ್?
ರಿಟರ್ನ್ ಆಪ್ಷನ್ ಇರುತ್ತೆ ಸರ್ ಅದರಲ್ಲಿ, ಅದ್ರ ಮೇಲೇನೆ ಹಾಕಿರ್ತೀವಿ ರಿಟರ್ನ್ ಆಪ್ಷನ್ ನಿಮ್ಗೆ.
ಅಂದರೆ ಒಳ್ಳೆ ಮೊಬೈಲ್ ಮೇಡಮ್, ಐಫೋನಲ್ಲಿ ಇಲ್ವಾ ಮೇಡಮ್ ಅದು ಆಫರಲ್ಲಿ?
ಐಫೋನ್ ಇಲ್ಲ ಸರ್, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಮನೆ ಇವಾಗ ಆಫರ್ ಕೊಟ್ಟಿರೋದು, ಐಫೋನ್ ಎಲ್ಲ ಕೊಟ್ಟಿಲ್ಲ.
ಅಲ್ಲ, ಎಂತಾದರೂ ಮಾತಾಡಿ ಆಗ್ತದೆ ಮೇಡಮ್ ಅದು?
ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಸರ್. ಅವ್ರು ಯಾವ್ದು ಕೊಟ್ಟಿದ್ರೆ ಅದು ಮಾತ್ರ ನಾವು ಕೊಡೋಕ್ಕಾಗೋದು. ಅವ್ರು ಸ್ಯಾಮ್ಸಂಗ್ ಕಂಪ್ನಿ ಕಡೆಯಿಂದ ಟೈಅಪ್ ಆಗಿರೋದಕ್ಕೆ ಅವ್ರು ಸ್ಯಾಮ್ಸಂಗ್ ಮಾತ್ರನೇ ಕೊಡೋದು ಸರ್.
ಅಲ್ಲ ಮೇಡಮ್, ಅದು ನಿಮ್ಮ ಯಾರು ಸೀನಿಯರ್ ಯಾರು ಇಲ್ವಾ ಮೇಡಮ್ ಹಾಗೆ ಮಾತಾಡಿ?
ಆ ಥರ ಎಲ್ಲ ಇದು ಮಾಡೋಕ್ಕಾಗಲ್ಲ ಸರ್.
ಅಂದರೆ ಫ್ರಾಡ್ ಆಗ್ತದೆ ಅದು?
ಹಾ.
ಅಂದರೆ ಅದೆಂತ ಆಗ್ತದೆ ಮೇಡಮ್, ಹಾಗೆ ಕೊಡುವುದಿಲ್ವಾ?
ಅದೇ ಹಂಗ್ ಕೊಡಲ್ಲ. ಇದು ಕಂಪ್ನಿ ಕಡೆಯಿಂದ, ನಾವು ಸ್ಯಾಮ್ಸಂಗ್ ಕಂಪ್ನಿ ಕಡೆಯಿಂದ ಟೈಅಪ್ ಆಗಿರೋದು.
ಹಾಂ.
ಹಂಗಾಗಿ ಅವ್ರು ಯಾವ್ದು ಆಫರ್ ಕೊಟ್ಟಿರ್ತಾರೋ ಅದು ಮಾತ್ರನೇ ನಾವು ನಿಮ್ಗೆ ಹೇಳ್ಬೇಕು ಸರ್.
ನಿಮ್ಮೂರೆಲ್ಲಿ ಮೇಡಮ್?
ಇದು ಬೆಂಗಳೂರು ಸರ್.
ಯಾವ ಏರಿಯಾ?
ಬೆಂಗಳೂರು ಬನಶಂಕರಿ, second cross, second main, near Manjunatha temple sir, opposite building.
ಹಾಂ. Manjunatha ಟೆಂಪಲಾ?
ಹಾ.
ಹಾಂ, ಬನಶಂಕರಿ ಮೇಡಮ್.
ಹೌದು ಸರ್.
ಈಗ ನಾನು ಪೋಸ್ಟ್ ಆಫೀಸಲ್ಲಿ ಬರ್ತದಲ್ಲ ಮೇಡಮ್?
ಹಾ, ಇನ್ನು 10 ದಿನಕ್ಕೆ ಸರ್ ಪಾರ್ಸಲ್ ಬರೋದು.
ಓ, ಅಷ್ಟು ದಿನ ಕಾಯಬೇಕಾ?
ಹೌದು ಸರ್, ಇದು ಪಾರ್ಸಲ್ ಪೋಸ್ಟ್ ಆಫೀಸಲ್ಲಿ ಬರ್ಬೇಕಲ್ವಾ, ಹಂಗಾಗಿ.
ಅದು ನನಗೆ ಒಬ್ಬನಿಗೆನಾ?
ಹಾ?
ನನಗೆ ಒಬ್ಬನೇನಾ?
ಹಾ?
ನನಗೆ ಒಬ್ಬನಿಗೆ ಬರುವುದಾ ಅಂತ ಇದು?
ಇಲ್ಲ ಇಲ್ಲ ಇಲ್ಲ, ಐದು ಜನಕ್ಕೆ ಬರೋದು.
ಹಾಂ.
ಐದು ಜನದಲ್ಲಿ ನೀವು ಒಬ್ಬರಾಗಿದ್ದೀರಾ ಸರ್.
ಲಕ್ಕಿ ಅಲ್ಲ ಮೇಡಮ್?
ಹೌದು.
ಹಾಂ ಹಾಂ ಹಾಂ, ಭಾರಿ ಖುಷಿ ಆಗ್ತಾ ಉಂಟು ಮೇಡಮ್.
ಹಾ.
ಭಾರಿ ಖುಷಿ ಆಗ್ತಾ ಉಂಟು ಅಂತ.
ಓಕೆ ಸರ್, ಆಯ್ತು.
ತುಂಬ ಒಳ್ಳೆ ಇದು ಧರ್ಮಕ್ಕೆ ಸಿಕ್ಕಿದಲ್ಲ.
ಓಕೆ ಸರ್, ನಾನು ಹೆಡ್ ಆಫೀಸ್ ಕಡೆಯಿಂದ ಮೇಡಮ್ ಅವ್ರು ಕಾಲ್ ಮಾಡ್ತಾರೆ.
ಹಾಂ, ಯಾರು ಮೇಡಮ್ ಅದು ಹೆಸರು?
ಹೆಡ್ ಆಫೀಸಿಂದ ಮೇಡಮ್ ಅವರೊಬ್ಬರು ಕಾಲ್ ಮಾಡ್ತಾರೆ ನಾಳೆ.
ಹಾಂ ಹಾಂ.
ನಾಳೆ ಇಲ್ಲ ಅಂದ್ರೆ ಸೋಮವಾರ ಕಾಲ್ ಮಾಡ್ತಾರೆ. ಮಾಡಿದಾಗ ಮತ್ತೊಮ್ಮೆ ಮೇಡಮ್ ಅವ್ರಿಗೆ ಇದೇ ಅಡ್ರೆಸ್ ತಿಳಿಸ್ಬಿಟ್ಟು ಕಳಿಸ್ಕೊಡಿ, ಪಾರ್ಸಲ್ನ ತಗೊಂತೀನಿ ಅಂತ ಹೇಳಿ, ಓಕೆನಾ?
ಇವತ್ತು ಮಾಡಲಿಕ್ಕಿಲ್ಲ ಮೇಡಮ್, ಯಾಕಂದ್ರೆ ನಾನು ನಂದು ಮೊಬೈಲ್ ಚಾರ್ಜ್ ಇಲ್ಲಿ ಮಳೆ ಸಹ ಮೇಡಮ್, ಇಲ್ಲಿ ಕರೆಂಟ್ ಎಲ್ಲ ಇರುವುದಿಲ್ಲ.
ಹೌದಾ?
ಹಾಂ
ಇವತ್ತಿಲ್ಲ, ಸೋಮವಾರ ಮಾಡ್ತಾರೆ ಅಥವಾ ನಾಳೆ ಮಾಡ್ತಾರೆ, ಓಕೆನಾ?
ಹಾಂ. ನಾಳೆ ಇಲ್ಲ, ಯಾಕಂದರೆ ನಾವು ಇಲ್ಲಿ ತೋಟದಲ್ಲೆಲ್ಲ ಇರ್ತೇವೆ ಮೇಡಮ್.
ಹೌದಾ?
ಮೊಬೈಲ್ ಸಹ ಇಲ್ಲ ಈಗ.
ಇಲ್ಲ ಅಂದ್ರೆ ಅವ್ರೇನಾದ್ರು ನಿಮ್ಗೆ ಮಾಡ್ಲಿಲ್ಲ ಅಂತಂದ್ರೆ
ಹಾಂ.
ನೀವೇ ಕಾಲ್ ಮಾಡಿ ನನಗೆ, ಅರ್ಥ ಆಯ್ತಾ?
ನಿಮಗೆ ಮಾಡ್ಬೋದಾ?
ಹಾ, ಇದೇ ನಂಬರ್ಗೆ ಕಾಲ್ ಮಾಡಿ.
ಹೌದಾ? ಅದು ಕಂಪನಿ ಹೆಸರು ಹೇಗೆ ಮೇಡಮ್?
ಹಾ ಹಾ.
ಕಂಪನಿ ಹೆಸರು ಹೇಗೆ?
ಏನು?
ಕಂಪನಿ ಅದು ಯಾವ ಕಂಪನಿ ನಿಮ್ಮದು?
RK marketing company ಅಂತ ಸರ್, ಬೆಂಗಳೂರಿಂದ.
RK?
ಹಾ.
RK ಅಲ್ಲ?
ಹೌದು ಸರ್.
ಬನಶಂಕರಿ ಅಲ್ಲ?
ಹೌದು ಸರ್.
ಅಲ್ಲಿಗೆ ಬಂದು ತಗೊಳ್ಬೋದಾ ಮೇಡಮ್?
ಇಲ್ಲಿಗೆ ಬಂದು ತಗೊಂಡ್ಬೋದು, ಬಟ್ ಅಂದ್ರೆ ಇದು ನಾವು ಕಳಿಸ್ತಾ ಇರೋದು ಹಳ್ಳಿ ಗ್ರಾಮಾಂತರ ಜಿಲ್ಲೆಗಳಿಗೆ.
ಹಾಂ.
ಹಂಗಾಗಿ ಸರ್, ಇದು ಬಂದ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಮಾತ್ರನೇ ಕಳ್ಸೋದು, ಯಾಕಂದ್ರೆ ಗೌರ್ಮೆಂಟ್ ಕಡೆಯಿಂದ ಅಲ್ವಾ ನಾವು ಕಳಿಸ್ತಾ ಇರೋದು.
ಅಲ್ಲ ಮೇಡಮ್, ನಾನು ಬೆಂಗಳೂರಿಗೆ ಬರಲಿಕ್ಕೆ ಒಂದು 2 ದಿನದಲ್ಲಿ.
ಸರ್, ಒಂದ್ ನಿಮಿಷ, ಇಲ್ಲಿ ಪಾರ್ಸಲ್ ಸೇಲ್ ಆಗ್ತವೆ.
ಹಾಂ.
ಪಾರ್ಸಲ್ಸ್ ಅನ್ನೋದಕ್ಕಿಂತ ಇಲ್ಲಿ ಬಾಕ್ಸ್ ಪೀಸ್ಗಳು ಬೇಜಾನ್ ಸೇಲ್ ಆಗ್ತವೆ. ನಮ್ ಕಳಿಸ್ತಾರ ಉದ್ದೇಶ ಏನಂತಂದ್ರೆ ನೀವು ತಗೊಂಡು ನಿಮ್ಮಿಂದ ನಿಮ್ಮ ಹಳ್ಳಿಯಲ್ಲಿ ಇನ್ನಷ್ಟು ಜನಕ್ಕೆ ತಿಳಿಸ್ಬೇಕು, ಅರ್ಥ ಆಯ್ತಾ?
ಹಾಂ.
ಹಂಗಾಗಿ ನಾವು ನಿಮ್ಗೆ ಕಳಿಸ್ತಾ ಇರೋದು. ಇಲ್ಲ ಅಂದಿದ್ರೆ ನಾವು ನಿಮ್ಗೆ ಕಳಿಸ್ತಾ ಇದ್ ಮಾಡ್ತಾ ಇರ್ಲಿಲ್ಲ ಸರ್.
ಅಂದರೆ
ಅವರು ಅದ ಅರ್ಥ ಆಯ್ತಾ? ಅದಕ್ಕೆ ಅವರು ನಿಮ್ಗೆ ಆಫರ್ ಆಗಿ ಕಳಿಸ್ತಾ ಇರೋದು.
ಅಂದರೆ ನಾವು ಅಲ್ಲಿಗೆ ಅಲ್ಲಿ ಇರುದಾ?
ಇವಾಗ ನಿಮ್ಮ ಪ್ರಾಡಕ್ಟ್ ಪೋಸ್ಟ್ ಆಫೀಸ್ ಅಲ್ಲಿ ನಾವು ಕಳಿಸ್ತೀವಲ್ಲ ಮೊಬೈಲು, ಅದನ್ನ ನೀವು ಯೂಸ್ ಮಾಡ್ತಾ ಇರ್ತೀರಲ್ಲ, ಯೂಸ್ ಮಾಡಿರೋದನ್ನ ನೀವು ಅವ್ರಿಗೆ ಇವಾಗ ಪಾರ್ಸಲ್ ಇವಾಗ ಫ್ರೆಂಡ್ಸ್ ಫ್ಯಾಮಿಲಿ ಯಾರಾದ್ರು ತಗೊಂತೀನಿ ಅಂತ ಫೋನು ಉದ್ದೇಶದಲ್ಲಿ ಇರ್ಬೇಕಾದ್ರೆ ನೀವು ಅವ್ರಿಗೆ ತಿಳಿಸ್ಬೇಕು, ಈ ತರ ಫೋನು ಚೆನ್ನಾಗಿದೆ, ಚೆನ್ನಾಗಿ ಯೂಸ್ ಆಗುತ್ತೆ ಅಂತ.
ಹಾಂ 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 ವಾ.
ಹಂಗಾಗಿ ಅವರು ಅವಾಗ ನಮ್ಮ ಮೊಬೈಲ್ ತಗೊಳಕ್ಕೆ ಮುಂದೆ ಬರ್ತಾರಲ್ಲ.
ಹಾಂ ಹಾಂ ಹಾಂ.
ಹಂಗಾಗಿ ಸರ್ ಕಳಿಸ್ತಾ ಇರೋದು, ಹಳ್ಳಿ ಗ್ರಾಮಾಂತರ ಜನರಿಗೆ ಮಾತ್ರ ಕಳ್ಸೋದು.
ಅಂದರೆ ಈಗ ಅಲ್ಲಿ ಅವರಿಗೆ ಏನಾದರೂ ನಿಮ್ಮಿಂದ ಉಪಯೋಗ ಆಗಲಿ ಅಂತ.
ಹೌದು ಸರ್.
ಸ್ಯಾಮ್ಸಂಗ್ ಅವರಿಂದ.
ಹಾಂ.
ಹಾಂ ಹಾಂ, ಒಳ್ಳೆ ಒಳ್ಳೆ ಮಾಹಿತಿ ಅಲ್ಲ ಮೇಡಮ್ ಇದು.
ಓಕೆ ಸರ್, ಆಯ್ತು.
ಹಾಂ.
ಮೇಡಮ್ ಅವ್ರು ಕಾಲ್ ಮಾಡ್ತಾರೆ, ರಿಸೀವ್ ಮಾಡಿ ಸರ್, ಓಕೆನಾ?
ನಾಳೆನಾ?
ಹಾಂ, ನಾಳೆ ಅಥವಾ ಸೋಮವಾರ 2 ದಿನದಲ್ಲಿ ಮಾಡ್ತಾರೆ. ಮಾಡಲಿಲ್ಲ ಅಂದ್ರೆ ಇದೇ ನಂಬರ್ಗೆ ಕಾಲ್ ಮಾಡಿ, ನಾನು ಕನೆಕ್ಟ್ ಮಾಡ್ತೀನಿ.
ಇದೇ ನಂಬರಿಗೆ ಮಾಡಬೇಕಾ ಮೇಡಮ್?
ಹಾಂ, ಇದೇ ನಂಬರ್ಗೆ ಸರ್. ನನ್ನ ಹೆಸರು ಮಾನವಿ ಅಂತ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.